Hi everyone, welcome back to my channel. ಇವತ್ತೊಂದು simple ಆಗಿ ಹಾಕೋ ಬೇಬಿ ಕುಚ್ಚು ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇದಕ್ಕೆ ಕ್ರೋಶ ಹಾಕೋದಂತ ಅಗತ್ಯ ಇಲ್ಲ. ಸೀದಾ ನಾನು ಆರೇಳೆ ದಾರ ಮಾಡಿಕೊಂಡು ಇಲ್ಲಿ ನಾನು ಸಾರಿಗೆ ಇಲ್ಲಿ ನೀಡಲ್ನ ಚುಚ್ಚಿ ದಾರ ತಗೊಂಡಿರೋದು. ಸೊ ಇಲ್ಲಿ ನಾನು ಅರ್ಧ ಇಂಚು ಪಾಯಿಂಟಲ್ಲಿ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಪ್ರತಿ ಅರ್ಧ ಇಂಚು ಪಾಯಿಂಟ್ಗೆ ಮಾರ್ಕನ್ನ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್, ನೀವೇನಾದ್ರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ನಾನು ಹಾಕೋ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಆರೇಳೆ ದಾರಕ್ಕೆ ನಾನಿಲ್ಲಿ ಒಂಚೂರು ಗ್ಲೂನ ಹಾಕ್ಕೋತಾ ಇದ್ದೀನಿ. ಸೊ ಚೂರು ತುದಿಗೆ ಒಂಚೂರು ಗ್ಲೂನ ಹಾಕಿ ನೀಡಲ್ಗೆ ಆರೇಳೆ ದಾರನ ಪೋಣಿಸ್ಕೊತಾ ಇದ್ದೀನಿ. ಸೊ ಎಷ್ಟು ಬೇಕೋ ಅಷ್ಟು ಲೆಂತ್ ನಾನು ದಾರನ ಕಟ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಇದರಲ್ಲಿ ನಾನು ಕುಚ್ಚು ಮಾಡೋದಕ್ಕೆ ಯಾವ ರೀತಿ ಥ್ರೆಡ್ನ ರೆಡಿ ಮಾಡ್ಕೋತೀನಿ ಕೂಡ ಇದರಲ್ಲೇ ಈ ವಿಡಿಯೋದಲ್ಲೇ ಇರುತ್ತೆ. ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಸೊ ಇದನ್ನು ಬ್ಯಾಕ್ ಸೈಡಿಂದ ಮೇಲೆ ಕೆತ್ಕೋತಾ ಇದ್ದೀನಿ ನೀಡಲ್ನ. ಸೊ ಗಂಟು ಹಾಕೋಬೇಕಲ್ವ, ಸೊ ನಾನು ಸ್ವಲ್ಪ ಲೆಂತಾಗೆ ಈ ಒಂದು ಥ್ರೆಡ್ನ ನಾನು ಕಟ್ ಮಾಡ್ಕೋತೀನಿ. ಸೊ ಇಲ್ಲಿ ಹೆಚ್ಚಿನವರು ನೀಡಲ್ನ ಯೂಸ್ ಮಾಡ್ಕೊಳ್ತಾರೆ. ಸೊ ಬಟ್ ನನಗೆ ಹಾಗೆ ಕೈಯಲ್ಲೇ ಹಾಕಿ ಅಭ್ಯಾಸ ಇರೋದ್ರಿಂದ ನಾನು ಕೈಯಲ್ಲೇ ಹಾಕೋತಾ ಇದ್ದೀನಿ. ನೀಟಾಗಿ ಸಾರಿ ತುದಿಗೆ ಟಚ್ ಆಗೋ ಥರ ಅಲ್ಲಿ ಗಂಟನ್ನು ಟೈಟ್ ಮಾಡ್ಕೋಬೇಕು. ಅಜಯ್ ಜಿಗ್ಸಾಗ್ ಮಾಡ್ಕೊಂಡಿಲ್ಲ, ಫೋಲ್ಡ್ ಮಾಡ್ಕೊ ಮಾಡ್ಕೊಂಡಿರುವಂಥದ್ದು. ಸ್ಟಿಚ್ ಏನು ಹಾಕಿದ್ದಾರೆ, ಸೊ ಅದ್ರ ಪಕ್ಕಕ್ಕೆ ನಾವಿಲ್ಲಿ ನೀಡಲ್ನ ಹಾಕಿ ದಾರಾನ ತಗೊತಾ ಇದ್ದೀನಿ. ಬೇಬಿ ಕುಚ್ಚು ಆದಷ್ಟು ಈಸಿಯಾಗಿ ಹಾಕೋಬೋದು. ಸೊ ಕಸ್ಟಮರ್ ಈ ರೀತಿ ಬೇಕು ಅಂದಿದ್ದಕ್ಕೆ ಇದೇ ರೀತಿ ನಾನು ಹಾಕ್ಕೋತಾ ಇದ್ದೀನಿ. ಇಲ್ಲಾಂದರೆ ನೋಡಿ, ಇದೇ ರೀತಿ ನಾನು ಕಂಪ್ಲೀಟ್ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ಪೂರ್ತಿ ಸೀರೆಗೆ ನಾನು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಒಂದೊಂದು ಗಂಟನ್ನ ಹಾಕ್ಕೊಂಡಿದ್ದೀವಲ್ಲ ಸಿಂಗಲ್ಲು, ಸೊ ಅದರಲ್ಲಿ ಎರಡೆರಡನ್ನು ಹಿಡ್ಕೊಂಡು ಒಂದು ಮಾಡ್ಕೋಬೇಕು. ಎರಡು ಲೂಪ್ಗಳನ್ನ ಒಂದು ಮಾಡ್ಕೋಬೇಕು. ಇಲ್ಲಿ ಲೂಪ್ ಮಾಡ್ಕೋಬೇಕು ಕುಚ್ಚು ಕಟ್ಟೋದಕ್ಕೆ. ನೋಡಿ, ಒಂಚೂರು ಟ್ವಿಸ್ಟ್ ಮಾಡ್ಕೊಳ್ಳಿ ನೀಟಾಗಿ, ಆವಾಗ ದಾರ ಏನು ತಿರ್ಗಾ ಗೆಂಚಿ ಬಿಡೋದಿಲ್ಲ. ಸೊ ನೀಡಲಲ್ಲಿ ನೋಡಿ ಈ ರೀತಿ ಎಳ್ಕೊಂಡ್ರು ನಡೆಯುತ್ತೆ. ನಿಮಗೆ ಕೈಯಲ್ಲಿ ಹಾಕದೇ ಇದ್ದರೆ. ನನ್ನ ಕೈಯಲ್ಲೇ ಅಭ್ಯಾಸ ಇದೆ, ಹಾಗಾಗಿ ಇದನ್ನು ಯೂಸ್ ಮಾಡ್ತಾಯಿಲ್ಲ. ಸೊ ನಿಮಗೋಸ್ಕರ ನೀಡಲ್ನ ಒಂಚೂರು ಯೂಸ್ ಮಾಡಿದ್ದೀನಿ ಅಷ್ಟೇ. ನೋಡಿದ್ರಲ್ವ, ಇದೇ ರೀತಿ ನಾನು ಪೂರ್ತಿ ಸೀರೆಗೆ ಹಾಕಿ ತೋರಿಸ್ತೀನಿ. ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಇದು ಕುಚ್ಚು ಕಟ್ಟಬೇಕು. ಸೊ ಕುಚ್ಚು ಕಟ್ಟೋದಕ್ಕೆ ಯಾವ ರೀತಿ ದಾರಾನ ತಗೋಬೇಕು ನೋಡಿ, ಇಲ್ಲಿ ಎಕ್ಸಾಮ್ ಪ್ಯಾಡನ್ನ ತಗೊಂಡಿದ್ದೀನಿ. ಹಾಗೆ ಎರಡು ರೀಲು ದಾರಾನ ತಗೊಂಡಿದ್ದೀನಿ, ಟೂ ಸ್ಟ್ಯಾಂಡ್ಸ್. ಸೊ ಇದನ್ನು ನೀಟಾಗಿ ನಾನು ಪ್ಯಾಡ್ಗೆ ಸುತ್ಕೋತೀನಿ, ಎಕ್ಸಾಮ್ ಪ್ಯಾಡ್ಗೆ. ಎರಡು ಕಲರಲ್ಲಿ ನಾನಿಲ್ಲಿ ದಾರಾನ ರೆಡಿ ಮಾಡ್ಕೋತೀನಿ. ಈ ಒಂದು ಪ್ಯಾಡ್ಗೆ ನಾನು ಒಟ್ಟು ನೂರ ಎಪ್ಪತ್ತೈದು ದಾರ ಎಳೆ ದಾರ ಬರೋ ಥರ ಥ್ರೆಡ್ನ ಸುತ್ಕೋತೀನಿ. ಸೊ ಇಲ್ಲಿ ನಾನು ಡಬಲ್ ಸ್ಟ್ಯಾಂಡ್ಸ್ ಇರೋದ್ರಿಂದ ನೂರ ಎಪ್ಪತ್ತೈದು ಎಳೆ ದಾರ ಬರಬೇಕಾದ್ರೆ ಹಾಫ್ ಮಾಡ್ಕೋಬೇಕು, ಅಂದರೆ ಎರಡು ಎಳೆ ಇದೆಯಲ್ವಾ.
ಸುತ್ತಬೇಕಾದ್ರೆ ಆದಷ್ಟು ನೀಟಾಗಿ ಸುತ್ಕೋಬೇಕಾಗುತ್ತೆ. ಎಲ್ಲೆಲ್ಲಿ ಒಟ್ಟಾರೆ ಸುತ್ತಕೊಳ್ಳೋದಲ್ಲ, ನೀಟಾಗಿ ಸುತ್ಕೋಬೇಕು ಒಂದು ಪ್ಯಾಡ್ಗೆ. ಇಲ್ಲಾಂದರೆ ಹೆಚ್ಚು ಕಮ್ಮಿ ಲೆಂತಲ್ಲಿ ಹೆಚ್ಚು ಕಮ್ಮಿ ಬರುತ್ತೆ. ಸೊ ನೀವು ಒಂದೇ ರೀತಿ ಥ್ರೆಡ್ಗಳು ಒಂದೇ ರೀತಿ ನಿಲ್ಲುವ ಹಾಗೆ ಸುತ್ಕೋಬೇಕು. ಇಲ್ಲಿ ಕೂಡ ನಾನ್ನೂರ ಎಪ್ಪತ್ತೈದು ದಾಳ ಎಳೆ ದಾರನ ರೆಡಿ ಮಾಡ್ಕೊಂಡು ಕಟ್ ಮಾಡ್ಕೋತೀನಿ. ನೋಡಿ, ಇಲ್ಲಿ ಲಾಸ್ಟಲ್ಲಿ ಕಟ್ ಮಾಡ್ಕೊಂಡ ನಂತರ ಚೂರು ಗ್ಲೂ ಹಾಕಿ ಅದನ್ನು ಅಂಟಿಸ್ಕೊಂಡಿದ್ದೀನಿ ತುದಿಗೆ. ಓಕೆ, ಈ ಕುಚ್ಚು ಕಟ್ಟೋದನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಯಾವ ರೀತಿ ಎರಡು ರೀತಿಯಲ್ಲಿ ನಾನು ಕುಚ್ಚಿಗೆ ಕುಚ್ಚನ್ನು ಕಟ್ಟುವಂಥದ್ದನ್ನು ತೋರಿಸ್ತೀನಿ. ಒಂದು ಹಾಗೆ ಝರಿ ಥ್ರೆಡ್ನ ಹಾಗೆ ಕೈಯಲ್ಲೇ ಸುತ್ತಿ ಕಟ್ಟೋದನ್ನು ತೋರಿಸ್ತೀನಿ. ಹಾಗೆ ನೀಡಲ್ ಯೂಸ್ ಮಾಡ್ಕೊಂಡು ಯಾವ ರೀತಿ ಕಟ್ಟಬೇಕು ಅನ್ನೋದನ್ನು ಕೂಡ ತೋರಿಸ್ತೀನಿ. ಒಂದು ಟೈಟಾಗಿ ಇದನ್ನು ಸುತ್ಕೋಬೇಕು. ಏಳರಿಂದ ಎಂಟು ಸುತ್ತು ಆದಷ್ಟು ಟೈಟಾಗಿ ಸುತ್ತಕೊಂಡು ನೆಕ್ಸ್ಟ್ ಎರಡೂ ತುದಿಗಳನ್ನ ಒಟ್ಟಿಗೆ ಗಂಟುಗಳನ್ನ ಹಾಕ್ಕೋಬೇಕು. ಗಂಟುಗಳಷ್ಟೇ ಒಂದೆರಡು ಮಾತ್ರ ಅಲ್ಲ, ಒಂದು ಮೂರರಿಂದ ನಾಲ್ಕು ಗಂಟು ನೀಟಾಗಿ ಟೈ ಹಾಕ್ಕೊಳ್ಳಿ. ಸೊ ನೆಕ್ಸ್ಟ್ ನಿಮಗೆ ಎಷ್ಟು ಲೆಂತ್ ಬೇಕು ಅನ್ನೋದನ್ನು ಕರೆಕ್ಟಾಗಿ ನೋಡಿಕೊಂಡು ದಾರನ ಕಟ್ ಮಾಡ್ಕೋಬೇಕು. ಮತ್ತೊಂದು ಕಲರಲ್ಲಿ ತೋರಿಸ್ತಾ ಇದ್ದೀನಿ.
ಸೂಜಿನ ಯೂಸ್ ಮಾಡ್ಕೊಂಡು ಯಾವ ರೀತಿ ನಾವು ಕುಚ್ಚು ಕಟ್ಕೋಬೇಕು ಅನ್ನೋ ತೋರಿಸ್ತೀನಿ ನೋಡಿ. ನೋಡಿ ನೀಡಲ್ಗೆ ದಾರಾನ ಪೋಣಿಸ್ಕೊಂಡಿದ್ದೀನಿ. ಬ್ಯಾಕ್ ಸೈಡಿಂದ ಮೇಲೆ ಎತ್ಕೋಬೇಕು. ಮೇಲೆ ಎತ್ಕೊಂಡು ಹಿಂದ್ಗಡೆಯಿಂದ ದಾರನ ಒಂಚೂರು ಕೈಯಲ್ಲಿ ಹಿಡ್ಕೊಳ್ಳಿ ಟೈಟಾಗಿ. ಸೊ ಒಂದು ಸುತ್ತು ಟೈಟಾಗಿ ಸುತ್ಕೋಬೇಕು, ಟೈಟಾಗಿ ಸುತ್ಕೋಬೇಕು. ಅದಾದ ನಂತರ ನಾಟ್ಗಳನ್ನ ಹಾಕೊಳ್ಳಿ. ಒಂದು ಮೂರಿಂದ ನಾಲ್ಕು ಸಲ ಟೈಟಾಗಿ ನಾಟ್ಗಳನ್ನ ಹಾಕೋಬೇಕು. ನಾಟ್ಗಳನ್ನ ಹಾಕ್ಕೊಂಡು ಲೆಫ್ಟ್ ಸೈಡಿಂದ ರೈಟ್ ಸೈಡ್ಗೆ ಒಂದು ಸತಿ ಮಿಡಲಲ್ಲಿ ನಾನು ನೀಡಲ್ನ ಪಾಸ್ ಮಾಡ್ಕೊಂಡಿದ್ದೀನಿ. ಪಾಸ್ ಮಾಡಿಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಮೇಲ್ಗಡೆಯಿಂದ ಕೆಳಗಡೆಗೆ ನಾನಿಲ್ಲಿ ಸೂಜಿನ ಪಾಸ್ ಮಾಡ್ಕೊಂಡಿದ್ದೀನಿ ನೋಡಿ. ಒಂಚೂರು ಬಿಚ್ಕೊಳ್ಳೋದಿಲ್ಲ, ಇದು ಟೈಟಾಗಿರುತ್ತೆ. ಈಗ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ಗೆ ಕುಚ್ಚನ್ನು ಕಟ್ ಮಾಡ್ಕೊಳ್ಳಿ.
ನೋಡಿದ್ರಲ್ವ, ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಲ್ವ. ಸೊ ನಿಮಗೆ ಯಾವುದು ಈಸಿ ಆಗುತ್ತೋ ಸೊ ಆ ರೀತಿ ನೀವು ಕಟ್ಟಿ. ಇಲ್ಲಿ ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಈ ಒಂದು ಡಿಸೈನ್ಗೆ ಒನ್ ಫಿಫ್ಟಿಯಿಂದ ಟೂ ಹಂಡ್ರೆಡ್ ತನಕ ಚಾರ್ಜ್ ಮಾಡ್ಕೋಬೋದು. ಪ್ಲೇಸಸ್ಗೆ ಡಿಪೆಂಡ್ ಆಗುತ್ತೆ, ನೋಡ್ಕೊಂಡು ಚಾರ್ಜಸ್ಗಳನ್ನ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕಾಗಿ thank you so much.